Rao's real estate agency YouTube channel ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನೀವುಗಳು ಈ ವಿಡಿಯೋದಲ್ಲಿ ಒಂದು ನೂತನವಾದಂತಹ ಒಂದು ಮನೆಯನ್ನು ಕಾಣುತ್ತಾ ಇದ್ದೀರಿ. ಈ ಮನೆ ಕಾರ್ಕಳ ಮೂಡಬಿದ್ರೆ ರಾಷ್ಟ್ರೀಯ ಹೆದ್ದಾರಿ ಮಧ್ಯೆ ಬರುವಂತಹ ಊರು ಮುರತಂಗಡಿ ಎಂಬಲ್ಲಿಂದ ಇರ್ವತ್ತೂರು ಮಾರ್ಗದಲ್ಲಿ ಇದೆ. ಮುರತಂಗಡಿಯಿಂದ ಇರ್ವತ್ತೂರು ಎಂಬಲ್ಲಿ ಈ ಮನೆ ನೂತನವಾಗಿ ನಿರ್ಮಾಣಗೊಂಡಿದ್ದು, ಇನ್ನಷ್ಟೇ ಗೃಹ ಪ್ರವೇಶವಾಗಬೇಕಿದೆ. ಗೃಹ ಪ್ರವೇಶದ ಮೊದಲೇ ಈ ಮನೆ ಕಟ್ಟಿಸಿದ ಮಾಲೀಕರಿಗೆ ದೂರದ ಊರಿಗೆ ವರ್ಗಾವಣೆಯಾದ ಕಾರಣ ಈ ಮನೆಯನ್ನು ಗೃಹ ಪ್ರವೇಶಕ್ಕಿಂತ ಮೊದಲೇ ಮಾರುವವರಿದ್ದಾರೆ. ಮುರತಂಗಡಿಯಿಂದ ಇರುವತ್ತೂರು ಮಾರ್ಗವಾಗಿ ಮುಂದಿನ ನಗರಗಳಿಗೆ ಬೇಕಾದಷ್ಟು ಬಸ್ಸುಗಳಿದ್ದು, ಇರುವತ್ತೂರು ಎಂಬಲ್ಲಿಂದ ಈ ಮನೆ ಬಸ್ ಮಾರ್ಗದಿಂದ ಕೇವಲ ಇನ್ನೂರೈವತ್ತು ಮೀಟರ್ ದೂರದಲ್ಲಿದೆ.
ಆಗ್ನೇಯದಲ್ಲಿ ಕಿಚನ್,
ಹತ್ತು ಸೆನ್ಸ್ ಸ್ಥಳದಲ್ಲಿ ಒಂದು ಸಾವಿರದ ನೂರು ಚದರಡಿ ಹೊಂದಿರುವಂತಹ ಈ ಮನೆ bedroom, hall, kitchen, work area ಇನ್ನಿತರ ಅಗತ್ಯ ರೂಮುಗಳನ್ನು ಒಳಗೊಂಡು ಒಂದು ಸಾವಿರದ ನೂರು ಚದರಡಿ ಈ ಮನೆ ನಿರ್ಮಾಣವಾಗಿದೆ.
ಕುಬೇರ ಮೂಲೆ,
ಇಲ್ಲಿ ಈಗ ಒಂದು ಸೆನ್ಸಿನ ಮಾರುಕಟ್ಟೆ ದರ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕನಿಷ್ಠ ಬೆಲೆ ಇದೆ.
open toilet and bathroom,
ಹತ್ತು ಸೆನ್ಸಿನಲ್ಲಿ ನಿರ್ಮಾಣಗೊಂಡಂತಹ ಈ ಮನೆ ಈ ಮನೆಯ ಕ್ರಯ ಕೇವಲ ಮೂವತ್ತೆಂಟು ಲಕ್ಷ ರೂಪಾಯಿ.
wash,
ಅತಿ ನೂತನ ಮನೆ. ಮನೆ ಕಟ್ಟಿ ಕೇವಲ ಹತ್ತು ತಿಂಗಳಾಗಿದೆ ಅಷ್ಟೇ. ಈಗ ಅದು ಮಾರಾಟಕ್ಕಿದೆ. ಆಸಕ್ತರು ಇದನ್ನು ಖರೀದಿಸಬಹುದು. ಹತ್ತು ಸೆನ್ಸ್ ಸಂಪೂರ್ಣ ಸೈಟಿಗೆ ಭದ್ರ ಕಾಂಪೌಂಡ್ ಇದೆ. ಅಂಗಣಕ್ಕೆ ಇಂಟರ್ಲಾಕ್ ಕೂಡ ಹಾಕಿದ್ದಾರೆ. ಬಸ್ ಮಾರ್ಗದಿಂದ ಇನ್ನೂರು ಮೀಟರ್ ದೂರದ ಮನೆಯವರೆಗೂ ಡಾಮರ್ ರಸ್ತೆಯ ಸಂಪರ್ಕವಿದೆ. ಕಾರ್ಕಳ ಪೇಟೆಯಿಂದ ಏಳು ಕಿಲೋಮೀಟರ್ ದೂರ ಇರುವಂತಹ ಈ ನೂತನ ಟ್ಯಾರೆಸ್ ಮನೆ, ಅದೇ ರೀತಿ ಮೂಡುಬಿದಿರೆಯಿಂದ ಹನ್ನೆರಡು ಕಿಲೋಮೀಟರ್ ದೂರ ಇರುವಂತಹ ಈ ನೂತನ ಟ್ಯಾರೆಸ್ ಮನೆ ಸದ್ಯ ಮಾರಾಟಕ್ಕೆ ಇದೆ. ಮುರತಂಗಡಿ ಎಂಬಲ್ಲಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ನೂತನ ಕಾಂಕ್ರೀಟ್ ಮನೆ ಸದ್ಯ ಮಾರಾಟಕ್ಕೆ ಬಂದಿದ್ದು, ಇದರ ಕ್ರಯ ಕೇವಲ ಮೂವತ್ತೆಂಟು ಲಕ್ಷ ರೂಪಾಯಿ.
ರಸ್ತೆ, ಮನೆಗಳು ಸುತ್ತಮುತ್ತ ಬೇಕಾದಷ್ಟಿವೆ.
ಈ ಸ್ಥಳದಲ್ಲಿ ಸ್ಥಳ ಜಾಗಕ್ಕೆ ಹತ್ತು ಸೆನ್ಸಿಗೆ ಹದಿನೈದು ಲಕ್ಷ ರೂಪಾಯಿವರೆಗೆ ಬೆಲೆ ಇದೆ. ಅತ್ಯುತ್ತಮ ವಾಸ್ತು ಹೊಂದಿರುವ ಪೂರ್ವಾಭಿಮುಖವಾಗಿರುವ ಈ ಮನೆ ಪೂರ್ವಕ್ಕೂ ರಸ್ತೆ ಇದೆ, ಉತ್ತರಕ್ಕೂ ರಸ್ತೆ ಇದೆ. ಉತ್ತಮ ವಾಸ್ತು ಯೋಗ್ಯ ಹೊಂದಿದ್ದು ಪರಿಪೂರ್ಣ ದಾಖಲೆ ಹೊಂದಿರುತ್ತದೆ. ಈ ಮನೆ ತಾವು ವಿಕ್ರಯಿಸುವರೆ ನಮ್ಮನ್ನು ಸಂಪರ್ಕಿಸಿ. Rao's real estate agency Moodbidri. ನಮ್ಮ phone number seven seven six zero four six eight three nine four. ಮತ್ತೊಮ್ಮೆ ಕೇಳಿ, ಏಳು ಏಳು ಆರು ಸೊನ್ನೆ ನಾಲ್ಕು ಆರು ಎಂಟು ಮೂರು ಒಂಬತ್ತು ನಾಲ್ಕು. ನಮಸ್ಕಾರಗಳು.